ಮಹಾಕುಂಭ ಮೇಳಕ್ ಬಂದಿದೀವಿ ಮರ್ರೆ. ಹೆಂಗೆಲ್ಲ ಬಂದ್ವಿ ಟ್ರೈನ್ ಜರ್ನಿ ಮಾಡ್ಕೊಂಡು ಅಂತ ವಿಡಿಯೋದಲ್ಲಿ ನೋಡಿ ಆಯ್ತಾ. ಹಂಗೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸ್ನಾನ ಮಾಡಕ್ ಬಂದಿದೀವಿ ನಾವು ನೀರಲ್ಲಿ ಮುಳುಗಕ್ಕೆ. ತಿಂಗಳಿಗಿಂತ ಮುಂಚೆನೆ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೆ, ಒಬ್ನೇ ಆರಾಮಾಗಿ ಒಂದ್ ಸೀಟಲ್ಲಿ ಮಲ್ಕೊಂಡು ಹೋಗ್ಬೋದು ಅಂತ. ಇವ್ರು ಯಾರೋ ಬಂದ್ ತಗ್ಲಾಕೊಂಡ್ಬಿಟ್ರು ನನಗೆ. ನಾನ್ ಸ್ಲೀಪರ್ ಸೀಟಲ್ಲಿ ನಿದ್ದೆ ಮಾಡಂಗೂ ಇಲ್ಲ. ಇಲ್ಲಿ ಕಿಟಕಿ ಪಕ್ಕ ಕಿಟಕಿಗೆ ಅಂಟ್ಕೊಂಡ್ ಕೂತೀನಿ. <laughs> ಅಯ್ಯೋ, ಸುಮ್ಮನ್ ಕೂತ್ಕೊಳ್ಳಪ್ಪ ಸಾಕು ನೀನು. ವಟ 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 ಅಂತಿದ್ರೆ ನಾವ್ ಆರಾಮಾಗಿ ಜರ್ನಿ ಮಾಡಕ್ಕಾಗಲ್ಲ. ಇದು ನನ್ ಜಾಗ, ನಾನ್ ಮಲ್ಕೊಂಡ್ ಹೋಗ್ಬೇಕು ಅಂತ ಬುಕ್ ಮಾಡಿದ ಸೀಟು. ನಾನ್ ಇಲ್ಲಿ ಕುತ್ಕೊಂಡು ವಟ ವಟ ಅಂತನಾದ್ರೂ ಅಂತೀನಿ, ನೀವು ಸಹಿಸ್ಕೊಳ್ಳೇಬೇಕು. ನನ್ ಜಾಗದಲ್ಲಿ ಬಂದ್ ಕೂತಿದೀರಾ. ಅಯ್ಯೋ ದೇವ್ರೇ, ನಾವೇ ನಿಂತ್ಕೊಂಡ್ ಕಷ್ಟಪಟ್ಟು ಹೋಗ್ಬೇಕಲ್ಲ. ಈ ವಯ್ಯ ದೈ ಬಿತ್ಕೊಂಡಂಗ್ ಬಿತ್ಕೊಂಡೈತೆ. ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಕುತ್ಕೊಂಡು ಮಹಾಕುಂಭ ಮೇಳಕ್ ಹೋಗ್ ಬರ್ಬೋದು, ನಾವು ಹೋಗಲ್ ಸ್ನಾನ ಮಾಡ್ಕೊ ಬರ್ಬೋದು ಅಂತ ಇಲ್ಲಿ ಬಂದ್ ಕುತ್ಕೊಂಡ್ರೆ ಈ ವಯ್ಯನ್ ಬರ್ತಾ ಬರ್ತಾ ಯಾಕೋ ಗಾಂಚಲಿ ಜಾಸ್ತಿ ಆಯ್ತೈತೆ ಕಣ್ರ ಮಕ್ಳ. ಬುದ್ಧಿ ಕಲಿಸ್ಬೇಕು ಅನ್ಸುತ್ತೆ. ಏನಮ್ಮ ಏನು, ನೀನು ನನಗ್ ಬುದ್ಧಿ ಕಲಿಸ್ತೀಯಾ? ನನ್ ಸೀಟಲ್ಲೇ ಬಂದ್ ಕುತ್ಕೊಂಡು ಎಷ್ಟು ಮಾತಾಡ್ತಿದೀರಾ ನೋಡಿ ನೀವು. ಓ, ಇದು ಸ್ಲೀಪರ್ ಸೀಟು, ನನಗೆ ಒಬ್ನಿಗೆ ಅಂತ ಬುಕ್ ಮಾಡಿರೋ ಸೀಟು. ಒಂಚೂರ್ ಮಗು ಕುತ್ಕೊಳ್ಳುತ್ತೆ ಜರ್ಗಪ್ಪ ಅಂತ ಹೇಳ್ಬಿಟ್ಟು ಈ ಹುಡುಗಿ ಆದ್ಮೇಲೆ ಆ ಹುಡುಗ, ಆ ಹುಡುಗ ಆದ್ಮೇಲೆ ನೀವು ಚೆನ್ನಾಗಿ ಸೀಟಲ್ಲಿ ಕುತ್ಕೊಬಿಟ್ಟು ನನ್ನನ್ನ ಕಿಟಕಿಗೆ ಅಂಟಿಸ್ಬಿಟ್ಟಿದೀರಾ. ಇರ್ಲಿ, ಎಷ್ಟು ಮಾತಾಡ್ತೀಯಮ್ಮ ಅಷ್ಟು ಮಾತಾಡು. ಟಿಟಿ ಬಂದೇ ಬರ್ತಾರೆ ಚೆಕಿಂಗಿಗೆ ಅಂತ. ಅವಾಗ ಹೇಳ್ತೀನಿ ನಾನು, ನನ್ನ ಸೀಟಲ್ಲಿ ನೀವೆಲ್ಲ ಬಿಟ್ಟಿಯಾಗಿ ಬಂದು ಕುತ್ಕೊಂಡಿದೀರಾ ಜನರಲ್ ಕೋಚ್ ಅವರು ಅಂತ ಹೇಳೇ ಹೇಳ್ತೀನಿ, ನೋಡ್ತೀರಮ್ಮ ನೀನು. ಓ ಗಿರೀಶ, ಚುಪ್ಪಿ, ಟಿಟಿನ ಹೆಂಗೋ ನಾವ್ ಮ್ಯಾನೇಜ್ ಮಾಡ್ತೀವಿ. ಇವಾಗ ಈ ವಯ್ಯನ್ ಮ್ಯಾನೇಜ್ ಮಾಡ್ಬೇಕು. ಚುಪ್ಪಿ, ಒಂದ್ ಕೆಲಸ ಮಾಡವ, ಎದ್ ನಿಂತ್ಕೊಂಡು ಅಲ್ಲಿ ಕೆಂಪುದೊಂದ್ ಚೈನ್ ಐತಲ್ಲ ಮೇಲ್ಗಡೆ, ಅದನ್ನ ತೆಗ್ದು ಎಳಿಯವ. ಎಳ್ದು ಆ ಕಡೆ ಪಕ್ಕದ ಸೀಟಿಗೆ ಹೋಗಿ ಕುತ್ಕೊಳ್ಳೋಣ. ಟಿಟಿ ಬರ್ತಾರೆ, ಬಂದು ಈ ಸೀಟಲ್ಲಿ ಕೂತಿರೋರ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟು 1000 ರೂಪಾಯಿ ದುಡ್ಡು ಇಸ್ಕೊಂತಾರೆ ಫೈನು. ಆವಾಗ ಬುದ್ಧಿ ಕಲ್ಸೋಣ ಸರಿಯಾಗಿ. ಈ ಸುಬ್ಬಿ ಅಂದ್ರೇನು ನಂಗೆ ಆವಾಜಾ? ಏನು, ನನ್ ಸೀಟಲ್ಲಿರೋ ಕೆಂಪು ಚೈನ್ ಎಳಿತೀರಾ? ಎಳೆದ್ರೆ ನನಗೆ ಫೈನ್ ಕಟ್ಟಿಸ್ತಾರೆ. ಈಗ ನೀನೇ ಡಿಸೈಡ್ ಮಾಡಪ್ಪ, ಫೈನ್ ಕಟ್ತೀಯಾ ಇಲ್ಲ ಬಾಯಿ ಮುಚ್ಕೊಂಡು ಕುತ್ಕಂತೀಯಾ ಅಡ್ಜಸ್ಟ್ ಮಾಡ್ಕೊಂಡು? ಎರಡರಲ್ಲಿ ಒಂದು ಡಿಸೈಡ್ ಮಾಡು, ಇಲ್ಲ ಅಂದ್ರೆ ಟ್ರೈನನ್ನ ಇಳಿದು ನೀನು ಹೋಗ್ತಾ ಇರು. ರೈಲಿನ ಟಿಕೆಟಿಗೂ ದುಡ್ಡು ಕೊಟ್ಟು ಇವಾಗ ಫೈನು ಕಟ್ಬೇಕಾ? ಬೇಡಪ್ಪ ಬೇಡ, ಹೆಂಗಾರು ಇಲ್ಲೇ ಕಿಟಕಿ ಬದಿಲಿ ಅಡ್ಜಸ್ಟ್ ಮಾಡ್ಕೊಂಡು ಮಹಾ ಕುಂಭಮೇಳಕ್ಕೆ ಹೋಗಿ ತಲುಪ್ಬಿಡ್ತೀನಿ. ಅಯ್ಯೋ, ಇವ್ರಗಳ ಹತ್ರ ನಾ ಜಗಳ ಆಡಕ್ ಹೋದ್ರ ಮೇಲೆ ನನ್ ಕತೆ ಮುಗೀತು. ಬಾಯಿ ಮುಚ್ಕೊಂಡ್ ಕುತ್ಕೊಂಡು ಚಿಪ್ಸ್ ತಿಂತೀನಿ. ಗಿರೀಶ, ಚುಪ್ಪಿ, ಇನ್ ನಾವೇನ್ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇವಯ್ಯ ಬಾಯಿ ಮುಚ್ಕೊಂತು ನಾನು ಕೊಟ್ಟಿದ್ದ ಆವಾಜಿಗೆ. ಆರಾಮಾಗಿ ಕುತ್ಕೊಂಡು ಟ್ರಾವೆಲ್ ಮಾಡೋಣ. ಟಿಟಿ ಬಂದ್ರೆ ಏನ್ ಮಾಡ್ಬೇಕು ಅಂತ ಎಲ್ಲ ಐಡಿಯಾ ಕೊಟ್ಟಿದ್ದೀನಿ ತಾನೆ, ಹಂಗೆ ಮಾಡಿದ್ರಾಯ್ತು, ಆಯ್ತಾ? ಸರಿ ಅಜ್ಜಿ, ಆಯ್ತು. ಅಜ್ಜಿ ಅಜ್ಜಿ, ಸ್ವಲ್ಪ ಹೊಟ್ಟೆ ಹಸಿತಿದೆ, ಏನಾದ್ರೂ ತಿನ್ನಕ್ ತಂದಿದ್ರೆ ಕೊಡು ಅಜ್ಜಿ. ಓ, ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟ್ ಬಂದ್ಬಿಟ್ವಲ್ಲವ ಚುಪ್ಪಿ, ಹಂಗಾಗಿ ಎಂತ ಚಿಪ್ಸು ಬಿಸ್ಕೆಟ್ ಕೂಡ ತಗೊಳ್ಳಿಲ್ಲ, ನಾನು ಮರ್ತೇ ಹೋಗ್ಬಿಟ್ನಲ್ಲ ಹೇಳು.
ಒಂಚೂರು ಮನೇಲಿರೋ ಒಂದ್ ಚಾಕ್ಲೇಟ್ ಆದ್ರೂ ತಗೋಬೇಕಿತ್ತು, ಬಾಯ ಆಡ್ಕೊಂಡು ಹೋಗ್ಬೋದಿತ್ತು. ಓ ಬಿಡು ಅತ್ಲಾಗೆ, ಮುಂದಿನ ರೈಲ್ವೆ ಸ್ಟೇಷನ್ ಅಲ್ಲಿ ನಿಲ್ಲಿಸಿದಾಗ ತಕ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲೇ ಚಿಪ್ಸ್ ಬಿಸ್ಕೆಟ್ ಮಾರಕ್ ಬರ್ತಾರಲ್ಲ, ಕೊಡಿಸ್ತೀನಿ ಬಿಡು. ಅಯ್ಯೋ ಅಜ್ಜಿ, ನಾವ್ ಯಾಕೆ ದುಡ್ಡು ಕೊಟ್ಟು ತಗೋಬೇಕು? ಇಲ್ಲೇ ಪಕ್ಕದಲ್ಲಿ ಅಂಕಲ್ ಕೂತಿಲ್ವಾ, ದೊಡ್ಡ ಚಿಪ್ಸ್ ಪ್ಯಾಕೆಟ್ ಇಟ್ಕೊಂಡಿದ್ದಾರೆ ನೋಡು, ಫ್ಯಾಮಿಲಿ ಪ್ಯಾಕ್ ಚಿಪ್ಸ್ ಪ್ಯಾಕೆಟ್. ಇದನ್ನೇ ಕಿತ್ಕೊಂಡ್ ತಿನ್ನೋಣ ಅಜ್ಜಿ. ಆವಾಜ್ ಹಾಕೋಣ ಚೈನ್ ಎಳಿತೀವಿ ಅಂತ, ಅವಾಗ ಸುಮ್ನೆ ಕೊಡ್ತಾರೆ. <laughs> ಅಂಕಲ್, ನಮಗೆ ಹೊಟ್ಟೆ ಹಸಿತಿದೆ, ಚಿಪ್ಸ್ ಪ್ಯಾಕೆಟ್ ಕೊಡಿ. ಚಿಪ್ಸ್ ಪ್ಯಾಕೆಟ್ ಕೊಡ್ಬೇಕಾ? ಏನಕ್ಕೋ ಏನಕ್ಕೋ ಕೊಡ್ಬೇಕು ನಾನು? ಇದು ನಾನ್ ದುಡ್ಡು ಕೊಟ್ಟು ತಗೊಂಡಿರೋ ಚಿಪ್ಸ್, ನಾನ್ ದುಡ್ಡು ಕೊಟ್ಟು ತಗೊಂಡಿರೋ ಟಿಕೆಟ್ ಸೀಟಲ್ಲೇ ಬಿಟ್ಟಿಯಾಗಿ ಕೂತೀರಾ. ಇವಾಗ ಬಿಟ್ಟಿಯಾಗಿ ತಿನ್ಬೇಕು ಅಂತಾನೂ ಆಸೆನಾ ನಿಮಗೆ? ಸರಿ ಬಿಡಿ, ಆಯ್ತು. 50 ರೂಪಾಯಿ ಚಿಪ್ಸ್ ಕೊಡಕ್ ರೆಡಿ ಇಲ್ಲ ಅಂದ್ರೆ 1000 ರೂಪಾಯಿ ಫೈನ್ ಕಟ್ಟಕ್ ರೆಡಿಯಾಗಿ. ಚುಪ್ಪಿ, ನಾನ್ ನಿನ್ನ ಎತ್ಕೊಂತೀನಿ, ಬೇಗ ಚೈನ್ ಎಳಿಯೇ. ಅಯ್ಯೋ ಬೇಡ ಬೇಡ, ಅಯ್ಯೋ ಯಾವ ಚೈನು ಎಳಿಬೇಡಿ ಕಣ್ರೋ, ಯಾಕ್ರೋ ನಂಗೆ ಹಿಂಗ್ ಟಾರ್ಚರ್ ಕೊಡ್ತಿದ್ದೀರಾ? ನೆಮ್ಮದಿಯಾಗಿ ಕೂರಕ್ಕೂ ಬಿಡಲ್ಲ, ನೆಮ್ಮದಿಯಾಗಿ ಮಲ್ಗಕ್ಕೂ ಬಿಡಲ್ಲ, ನೆಮ್ಮದಿಯಾಗಿ ತಿನ್ನಕ್ಕೂ ಬಿಡಲ್ವ ಹೇಳ್ರು. ಅಯ್ಯೋ ಯಾವ ಗ್ರಾಚಾರ ಎತ್ಕೊಂಡ್ ಬಂದ್ಬಿಟ್ನಪ್ಪ. ಮಹಾಕುಂಭ ಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಕರ್ಮ ಪಾಪನೆಲ್ಲ ತೊಳ್ಕೊಂಡ್ಬಿಟ್ರೆ ಇಂಥ ಕಾಟ ಲೈಫಲ್ಲಿ ಯಾವತ್ತೂ ಸಿಗ್ಬಾರ್ದಪ್ಪ. ಯಾಕಂದ್ರೆ ಹುಡುಗ್ರ, ಯಾವ ಚೈನು ಎಳಿಬೇಡಿ, ತಗೊಳ್ಳಿ, ತಿನ್ರಿ, ತೇಗ್ರಿ. ಇಲ್ಲೇ ಕೂತಿರ್ತೀನಿ ಕಣ್ರ, ಆರಾಮಾಗಿ ಚಿಪ್ಸ್ ತಿನ್ಕೊಳ್ಳಿ. ಆಮೇಲೆ ಆ ವಯ್ಯನ ಹತ್ರ ಬಿಸ್ಕೆಟ್ ಇರ್ಬೇಕು ಬ್ಯಾಗಲ್ಲಿ, ನೋಡಿ ತಗೊಂಡು ಆರಾಮಾಗಿ ತಿನ್ನಿ. ಏನ್ ಹಂಚಿಕೆ ಮಾಡ್ಕೋಬೇಡಿ. ಈ ಸೀಟಲ್ಲಿ ಕೂತಿರ್ತೀನಿ. ಈ ಸೀಟರ್ ಬಂದಿದ್ ಕೂಡಲೇ ಅಲ್ಲಿಗೆ ಬರ್ತೀನಿ. ಆಮೇಲೆ ಅಲ್ಲಿವರೆಗೂ ಆ ವಯ್ಯ ಪಾಪ ಆರಾಮಾಗಿ ಕೂತ್ಕೊಳ್ಳಿ, ಚಿಪ್ಸ್ ಬಿಸ್ಕೆಟ್ ಎಲ್ಲ ಕೊಡ್ತೈತಲ್ಲ. <laughs> ಟಿಟಿ ಬಂದ್ರು, ಟಿಟಿ ಬಂದ್ರು, ಜನರಲ್ ಕೋಚರೆಲ್ಲ ಓಡಿ ಓಡಿ ಜನರಲ್ ಕೋಚಿಗೆ ಓಡಿ. ಅಯ್ಯ ನಿನ್ನ ಬಾಯಿಗಲಯ್ಯ, ಆಗ್ಲೇ ರೈಲಿನ ಬಾಗ್ಲಲ್ಲಿ ಕುತ್ಕೊಂಡು ನಾನು AC sleeper ಅಂತ ಹೇಳ್ಬಿಟ್ಟು ಬಹಳ ಪೋಸ್ ಕೊಡ್ತಿದ್ದೆ. ಓಡ್ತಿದೀಯಾ ಏನು ಜನರಲ್ಲ ನೀನು? ಓ ನೋಡ್ ನೋಡು, ನಂಗೆ ಬಾರಿ ಆವಾಜ್ ಆಗ್ತಿದ್ದವನಿಗೆ ಜನರಲ್ ಟಿಕೆಟ್ ಅಂತ ಓಡ್ತಿದೀಯಾ, ಟಿಟಿ ಬಂತು ಅಂತ ಓಡು ಓಡು. ಓ ನೀವೇನಾ ನನಗೆ ಒದ್ದು ರೈಲ್ ಹತ್ತದವರು? ಇವಾಗ ನೋಡಿ ಟಿಟಿ ಬಂದು ಹಿಡ್ಕೊಂತಾರೆ. ನಾನು ಇಲ್ಲಿಂದ ಫಸ್ಟ್ ಓಡೋಗ್ತೀನಿ ಜನರಲ್ ಕೋಚಿಗೆ, ಆಮೇಲೆ ಆಮೇಲೆ ಬರ್ತೀನಿ ನಾನು. ಸರಿ ಆಯ್ತಪ್ಪ, ನೀನು ಓಡು ಓಡು, ನಾವು ನಮ್ ಕತೆ ನೋಡ್ಕೊಂತೀವಿ. ಓ ಟಿಟಿ ಸಾರ್, ಟಿಟಿ ಸಾರ್, ಬನ್ನಿ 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 ಸಾರ್, ಟಿಟಿ ಸಾರ್ ಇಲ್ಲಿ. ಹೇಳಮ್ಮ, ಏನಮ್ಮ, ನಾನು ಟಿಕೆಟ್ ಚೆಕ್ ಮಾಡಕ್ ಬಂದಿರೋದು, ಏನ್ ಹೇಳಿ? ಓ ಸಾರ್, ಪಿಕ್ ಪಿಕ್ ಕೊಟ್ಟು ಪಿಕ್ ಕೊಟ್ಟು, ಇಲ್ಲೊಂದು ಹುಡುಗ ಆರೆಂಜ್ ಕಲರ್ ಶರ್ಟ್ ಹಾಕೊಂಡು ಆಮೇಲೆ ಒಂಥರ ನೀಲಿ ಬಣ್ಣದ ಚುಡ್ಡಿ ಹಾಕೊಂಡು ಇಲ್ಲೇ ಓಡಾಡ್ತಿದ್ದಾನೆ, ಪಿಕ್ ಪಾಕೆಟ್ ಮಾಡೋನು. ಸಿಕ್ ಸಿಕ್ಕರ್ದ್ ಮೊಬೈಲು ದುಡ್ಡನ್ನೆಲ್ಲ ಕತ್ಕೊಂಡು ಓಡ್ತಿದ್ದಾನೆ ನೋಡಿ ಅಲ್ಲೇ. ನಂದು 50 ರೂಪಾಯಿ ನೋಟ್ ಬೇರೆ ಕಿತ್ಕೊಂಡು ಓಡ್ದ ಅವನು. ಏನು ಪಿಕ್ ಪಾಕೆಟರ? ಓ ಛೆ, ನಾನ್ ಯಾವ ಟ್ರೈನಿಗೆ ಚೆಕ್ ಮಾಡಕ್ ಬರ್ತೀನಿ ಆ ಟ್ರೈನಲ್ಲೇ ಏನಾದ್ರೂ ಅನಾಹುತ, ಅಲ್ಲೇ ಕಳ್ಳಿರ್ತಾರೆ. ಇವಾಗ್ಲೇ ಆ ಹುಡುಗನ ಹಿಡಿದು ಪೊಲೀಸರಿಗೆ ಒಪ್ಪಿಸ್ತೀನಿ. ಸರಿಮಾ, ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ. ಈ ಬೋಗಿ ಚೆಕಿಂಗ್ ಆಯ್ತು, ನೆಕ್ಸ್ಟ್ ಬೋಗಿ ಚೆಕ್ ಮಾಡ್ತಾ ಆ ಕಳ್ಳನ್ ಹಿಡಿಬೇಕು ನಾನು ಇವಾಗ್ಲೇ ಹೋಗಿ. ಹಬ್ಬ, ಸದ್ಯಕ್ಕೆ ಹೆಂಗೋ ಆಯ್ತು. ಈ ಟಿಕೆಟ್ ಚೆಕ್ ಮಾಡೋ ವಯ್ಯನ ಮುಂದಕ್ಕೆ ಕಳ್ಸೀನಿ. ಮತ್ತೆ ಎಲ್ಲರೂ ಈ ಕಡೆಗೆ ಬಂದ್ರೆ ಇನ್ನೊಂದೇನಾದ್ರೂ ಕತೆ ಹೇಳಿದ್ರೆ ಆಯ್ತು ಆಯ್ತಾ? ಗಿರೀಶ ಚುಪ್ಪಿ ಆಮೇಲೆ ಟಿಟಿ ಎಲ್ಲರೂ ಬಂದ್ರೆ ಅಲ್ಲೊಂದು ಅಂಕಲು ರೈಲಿಂದ ಜಿಗಿದು ಬಿಟ್ರು ಅಂತ ಹೇಳ್ಬಿಡಿ. ಅವಾಗ ಮತ್ತೆ ಈ ಟಿಟಿ ವಯ್ಯ ಓಡೋಗ್ಬಿಡುತ್ತೆ. ಹಿಂಗೆ ಏನಾದ್ರೂ ಒಂದಲ್ಲ ಒಂದ್ ಕಾರಣ ಹೇಳ್ಬಿಟ್ಟು ಓಡಿಸ್ತೀರಣ ಆಯ್ತಾ?
ಬಾ ಬಾ ಬಾ, ಏನ್ ಖತರ್ನಾಕ್ ಫ್ಯಾಮಿಲಿ ಇವರು. ನನ್ ಸೀಟಲ್ಲಿ ಆರಾಮಾಗಿ ಕುತ್ಕೊಂಡು ಟಿಟಿಗೂ ಯಾಮಾರಿಸ್ಕೊಂಡು ಮಜ್ವಾಗ್ ಪ್ರಯಾಗ್ರಾಜಿಗೆ ಹೋಗ್ತಿದ್ದಾರೆ. ಇಂಥ ಜನಗಳ ಪಾಪ ಕರ್ಮ ಎಲ್ಲ ತೊಳೆದೋಗುತ್ತೆ ಈ ಸಲ ಹೋಗಲ್ ಸ್ನಾನ ಮಾಡ್ಬಿಟ್ರೆ. ಜನರಲ್ ಟಿಕೆಟ್ ತಗೊಂಡ್ಬಿಟ್ರೆ ನಾವೆಲ್ಲೂ ಕೂರ್ಬಾರ್ದಾ? ಓ, ಅದ್ಯಾಕಂಗ್ ಭೇದ ಭಾವ ಮಾಡೋದು? 150 ರೂಪಾಯಿ ಒಬ್ರಿಗೆ ಟಿಕೆಟು, 500 ರೂಪಾಯಿ ಒಬ್ರಿಗೆ ಟಿಕೆಟು, 1000 ರೂಪಾಯಿ ಒಬ್ರಿಗೆ ಟಿಕೆಟು. ಓ, ಜಾಸ್ತಿ ದುಡ್ಡಿರೋರು ಮಾತ್ರ ಆರಾಮಾಗಿ ಕುತ್ಕೊಂಡು ಹೋಗ್ಬೋದಾ? ಕಡಿಮೆ ದುಡ್ಡಿರೋರು ಕಲ್ಲಿನಂತ ಮರದ ಸೀಟಲ್ಲಿ ಕುತ್ಕೊಂಡು ಹೋಗ್ಬೇಕಾ? ಅಯ್ಯೋ, ಬೆನ್ನು ಕುಂಡಿ ಎಲ್ಲ ನೋವು ಬಂದು ಹೋಗ್ತಾವಂಗೆಯ. ಅಯ್ಯೋ ಅಯ್ಯೋ ಅಯ್ಯೋ, ಬೇರೆ ದುಡ್ಡು ಕೊಟ್ಟು, ಚೆನ್ನಾಗಿ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಒಳ್ಳೆ ಸಾಫ್ಟ್ ಸಾಫ್ಟ್ ಕುಷನ್ ಸೀಟು. ಅಯ್ಯೋ ನೋಡಿ, ಇದೇ ಭೇದ ಭಾವ. ಬೇಜಾರಾಗುತ್ತೆ ನಮಿಗುವೆ. ಅರ್ಜೆಂಟಲ್ಲಿ ನಾವು ಟಿಕೆಟ್ ಬುಕ್ ಮಾಡ್ಕೊಳ್ಳಿಲ್ಲ, ಇಲ್ಲೇ ಸ್ಟೇಷನಿಗೆ ಬಂದು ಟಿಕೆಟ್ ತಗೊಂಡ್ವಪ್ಪ. ಹಂಗಂತ ನಾವು ಕಷ್ಟಪಟ್ಕೊಂಡು ಹೋಗೋಕ್ಕಾಗತ್ತಾ? ಹಿಂಗೆ ಏನಾದರೂ ಜುಗಾಡ್ ಮಾಡಲೇಬೇಕಾಗುತ್ತಲ್ಲ ಮರ್ರೆ. ಸರಿ ಹಂಗಾರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಯಾಗ್ರಾಜಿಗೆ ಹೋಗಿ ಸ್ನಾನ ಮಾಡೇ ಬಿಡ್ತೀವಿ. ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಯ್ತಾ? ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.